ಎಲ್ಲರಿಗೂ ನಮಸ್ಕಾರ. ಅರೆ, ಇವನೇನಪ್ಪ ಕೂದಲುಗಡ್ಡ ಬಿಟ್ಕೊಂಡು ಕವಿತೆ ಹೇಳಕ್ ಬಂದಿದ್ದಾನೆ ಅಂದ್ರೆ ಇಷ್ಟಲ್ಲಾಗಲೇ ನೀವು ಜಾನ ಗೆಸ್ ಮಾಡಿರ್ಬೋದು. ಏನ್ ಮಾಡೋಕ್ಕಾಗುತ್ತೆ, ಎಲ್ಲ ಇಂಟ್ರೋವರ್ಟ್ಗಳ ಕಷ್ಟ ಅಲ್ವಾ? ಗೋಸ್ಟ್ ಆಗಿರೋ ನನ್ನ ನೊಂದ ಮನೆಗಳಿಗೆ, ಗೋಸ್ಟ್ ಮಾಡ್ತಿರೋ ತುಂಟ ತಲೆಗಳಿಗೆ ಈ ನಿಮ್ಮ ರಂಜಿತ್ನ ಮೌನದ ಕಾಣಿಕೆ. ಮೌನದಲ್ಲಿ ನೆನಪಿನ ತೂಗು, ನಿನ್ನ ಕುಸುಮದ ನಗು ಹೃದಯದ ಹೂವು, ನಿನ್ನ ತೂರಿ ಹೋಗುವ ಕಾತರ ಮಾತು, ಅದರೊಳಗೆ ಹಚ್ಚುವ ಪ್ರೀತಿ ಆಗಲೇ ನಾನು. ಮೌನದಲ್ಲಿ ಸೃಷ್ಟಿಯ ಸ್ಪಂದನ, ನಿನ್ನ ಕಣ್ಣುಗಳ ಭಾಷೆಯ ಸ್ವಾಗತ. ನೀ ಮಾತಿಲ್ಲದ ಕ್ಷಣವೇ ಹಾಡಿದೆ ಎನ್ನೊಳ ನಿನ್ನ ನೆನಪುಗಳ ಸಾಗರ ತಡೆಯದೆ. ಮೌನದಲ್ಲಿ ಇರುವುದೇನೋ ವಾತ್ಸಲ್ಯ, ನಿನ್ನ ಕಣ್ಣಿನಲ್ಲಿ ಮೂಡಿರುವ ಆಯಾಸ. ಬೇಸರದಲ್ಲಿ ಕಣೆ ಪ್ರೀತಿ ಇರುವುದೆಲ್ಲ, ನಿನ್ನ ಮೌನದಲ್ಲಿರುವ ಆಸೆಯಲ್ಲಲ್ಲ. ಮೌನವೇ ನಿನ್ನ ಪ್ರೀತಿಯ ಪಯಣ, ಮಾತಿಲ್ಲದೆಯೂ ಹೇಳುವೆ ಬಯಕೆಯ ಕವನ. ನಿನ್ನ ಮೌನವು ತೊಯ್ದೆನ್ನ ಕಣ್ಣು, ಮೌನವೇ ನಿನಗಿನ್ನಿಲ್ಲದ ಸಂದೇಶ. ಧನ್ಯವಾದಗಳು.